ಕಣ ಕಣದಲ್ಲೂ ಸೌಂದರ್ಯ.
Muliya Jewels, creating happiness.
Shri ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಬಿಸಿ ಟ್ರಸ್ಟ್ ರಿಜಿಸ್ಟರ್ಡ್ ಕಾಸರಗೋಡು. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿ ಪರಮ ಪೂಜ್ಯರಾದ ಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಹಾಗೂ ಮಾತೃಶ್ರೀ ಡಾಕ್ಟರ್ ಹೇಮಾವತಿ ವೀರೇಂದ್ರ ಹೆಗ್ಗಡೆಯವರ ಶುಭ ಆಶೀರ್ವಾದದಲ್ಲಿ ಪ್ರಗತಿ ಬಂಧು ಸ್ವಸಹಾಯ ಸಂಘದ ಕೇಂದ್ರ ಒಕ್ಕೂಟ ಸಮಿತಿ ಕಾಸರಗೋಡು ಇದರ ಆಶ್ರಯದಲ್ಲಿ ಕಾಸರಗೋಡು ತಾಲೂಕು ಮಟ್ಟದ ಒಕ್ಕೂಟ ಪದಾಧಿಕಾರಿಗಳ ಸಮಾವೇಶವು ಶ್ರೀ ಶಕ್ತಿ ಸಭಾಭವನ ಉಳಿಯತಡ್ಕದಲ್ಲಿ ಜರುಗಿತು. ಧಾರ್ಮಿಕ ಪ್ರಚಾರಕರು, ಪುರೋಹಿತರು, ನಿರೂಪಕರು ಆಗಿರುವ ಶ್ರೀ ಎನ್.ಆರ್. ದಾಮೋದರ ಶರ್ಮಾ ಬಾರ್ಕೂರು ಉಡುಪಿ ಅವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಹುಟ್ಟಿಗೆ ಕಾರಣ ಸೇರಿದಂತೆ ಪೂಜ್ಯರು ಸಮಾಜಮುಖಿಯಾಗಿ ಶ್ರೀ ಕ್ಷೇತ್ರದಿಂದ ಕೈಗೊಂಡಿರುವ ವಿವಿಧ ಕಾರ್ಯಕ್ರಮಗಳ ಬಗ್ಗೆ ಎನ್.ಆರ್. ದಾಮೋದರ ಶರ್ಮಾರವರು ಉಪನ್ಯಾಸ ನೀಡಿದರು. ಕೇಂದ್ರ ಒಕ್ಕೂಟದ ಅಧ್ಯಕ್ಷರಾದ ಶ್ರೀ ಜ್ಞಾನೇಶ್ ಪರಕ್ಕಿಲ ಅಧ್ಯಕ್ಷತೆ ವಹಿಸಿದರು. ಈ ಸಂದರ್ಭದಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಆರ್ಎಸಿಸಿ ಕಾಞಂಗಾಡಿನ ಮುಖ್ಯ ಪ್ರಬಂಧಕರಾದ ಶ್ರೀಮತಿ ಹೃದಯ ಪಿ ಜನಾರ್ದನ, ಸಹಾಯಕ ಪ್ರಬಂಧಕರಾದ ಶ್ರೀ ಕಾರ್ತಿಕ, ಯೋಜನೆ ದಕ್ಷಿಣ ಕನ್ನಡ 2 ಜಿಲ್ಲಾ ನಿರ್ದೇಶಕರಾದ ಪ್ರವೀಣ್ ಕುಮಾರ್, ಕಾಸರಗೋಡು ತಾಲೂಕಿನ ಯೋಜನಾಧಿಕಾರಿ ಮುಖೇಶ್, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಎಫ್ಐ ವಿಭಾಗದ ಪ್ರಬಂಧಕರಾದ ಶ್ರೀ ರಮೇಶ್ ಉಪಸ್ಥಿತರಿದ್ದರು. ಹಾಗೂ ಕಾಸರಗೋಡು ತಾಲೂಕಿನ 44 ಒಕ್ಕೂಟಗಳ ಪದಾಧಿಕಾರಿಗಳ ದಾಖಲಾತಿ ಸಮಿತಿ ಸದಸ್ಯರು, ಉಪಸಮಿತಿಯ ಸದಸ್ಯರು, ಮೇಲ್ವಿಚಾರಕರ ವರ್ಗದ ಕಾರ್ಯಕರ್ತರು, ಸೇವಾ ಪ್ರತಿನಿಧಿಗಳ ಸಿಎಸ್ಸಿ ಕಾರ್ಯಕರ್ತರು, ಕಾಸರಗೋಡು ತಾಲೂಕಿನ ಶೌರ್ಯ ವಿಪತ್ತು ತಂಡದ ಕ್ಯಾಪ್ಟನ್ ಮಧೂರು ಶೌರ್ಯ ವಿಪತ್ತು ಘಟಕದ ಪ್ರತಿನಿಧಿ ರವೀಂದ್ರ ಅಣಂಗೂರು, ಸಂಯೋಜಕಿ ಜ್ಯೋತಿ ಮಾಯಿಪ್ಪಾಡಿ, ಮಧೂರು ಶೌರ್ಯ ವಿಪತ್ತು ಘಟಕದ ಸೇವಕರು ಇತರರು ಸೇರಿದಂತೆ 450ಕ್ಕಿಂತ ಅಧಿಕ ಮಂದಿ ಈ ಸಮಾವೇಶದಲ್ಲಿ ಭಾಗವಹಿಸಿದರು. ಈ ಸಂದರ್ಭದಲ್ಲಿ N R Damodara Sharma Barkur Udupi, state bank of India RACC Kanhangad ಮುಖ್ಯ ಪ್ರಬಂಧಕರಾದ ಶ್ರೀಮತಿ ಹೃದಯ ಪಿ ಜನಾರ್ದನ, ಸಹಾಯಕ ಪ್ರಬಂಧಕರಾದ ಶ್ರೀ ಕಾರ್ತಿಕ್ ಅವರನ್ನು ಸಾಲು ಹೊದಿಸಿ ಸನ್ಮಾನಿಸಿತು. ಈ ಕಾರ್ಯಕ್ರಮವನ್ನು ಕಾರಡ್ಕ ವಲಯದ ಮೇಲ್ವಿಚಾರಕರಾದ ಶ್ರೀ ಸುರೇಶ್ ನಿರೂಪಿಸಿ, ಕಾಸರಗೋಡು ತಾಲೂಕಿನ ಯೋಜನಾಧಿಕಾರಿ ಮುಖೇಶ್ ಸ್ವಾಗತಿಸಿ, ಕೃಷಿ ಮೇಲ್ವಿಚಾರಕರಾದ ಶ್ರೀ ಬಾಲಕೃಷ್ಣ ಪಾಟಾಲಿ ವಂದಿಸಿದರು.
ನಂತರ ಪ್ರಾಪರ್ ಸೇವಿಂಗ್ಸ್ ನೀವು ಮೇಂಟೈನ್ ಮಾಡ್ತೀರಿ ಅಂತ ಎನ್ಶೂರ್ ಮಾಡೋದು ಬಿಸ್ನೆಸ್ ಕರೆಸ್ಪಾಂಡೆಂಟ್ ಜವಾಬ್ದಾರಿ. ಎಲ್ಲ ವಾರ ಮೀಟಿಂಗ್ ನಡೀತಾ ಇದೆ. ಸೇವಿಂಗ್ಸ್ ಅಮೌಂಟ್ ಅದು ಫಸ್ಟಿಗೆ ಫಿಕ್ಸ್ ಆಗಿರ್ತದಲ್ಲ, 20 ರುಪೀಸೋ 10 ರುಪೀಸೋ ಪರ್ ವೀಕ್, ಅದು ಎಷ್ಟೊಂದು ಹೇಳಿದರೆ ಅದು ಕರೆಕ್ಟ್ ಇದಕ್ಕೆ ಡೆಪಾಸಿಟ್ ಆಗಬೇಕು. ಅದು ಡೆಪಾಸಿಟ್ ನೀವು ಇವರ ಕೈಯಲ್ಲಿ ದುಡ್ಡು ಕೊಡೋದನ್ನು ಸೇಮ್ ಡೇ ಬ್ಯಾಂಕಿಗೆ ಬಂದು ಇವರು ಡೆಪಾಸಿಟ್ ಮಾಡ್ತಾರೆ. ನಮ್ಮ ಅಕೌಂಟ್ಸ್ ಇರೋದು ಕಾಸರಗೋಡು ಬ್ರಾಂಚ್ ಮತ್ತು ಮಂಜೇಶ್ವರ ಬ್ರಾಂಚ್. ಇಲ್ಲಿ ಎರಡು ಅಕೌಂಟ್ ಬ್ರಾಂಚಲ್ಲಿ ಕರೆಂಟ್ ಅಕೌಂಟ್ ಇದೆ. ಅಲ್ಲಿಗೆ ಸೇಮ್ ಡೇ ನೀವು ಕೊಡೋ ದುಡ್ಡು SP, ಹೇಗೆ SP collect ಮಾಡಿ ಸೂಪರ್ವೈಸರ್ಗೆ, ಇಲ್ಲಿ ಕಲೆಕ್ಷನ್ ಏಜೆಂಟಿಗೆ ಕೊಡ್ತಲ್ಲ, ಕಲೆಕ್ಷನ್ ಪಾಯಿಂಟ್ಸ್ ಕೊಡ್ತಾರೆ. ಕಲೆಕ್ಷನ್ ಪಾಯಿಂಟ್ ಥ್ರೂ ಏನಾಗ್ತದೆ, ಅವತ್ತೇ ಬ್ಯಾಂಕಿಗೆ ಬರ್ತದೆ. ಅದಿಬ್ರು ಕೈಯಲ್ಲಿ ಇಟ್ಕೊಳ್ಳೋದಿಲ್ಲ, ಒಂದಿನ ಕೂಡ ಕೈಯಲ್ಲಿ ಇಡೋದು ರಿಸ್ಕ್, ಬಹಳ ರಿಸ್ಕ್. ಅದಕ್ಕೆ ಸೇಮ್ ಡೇ ಬಂದು ಬ್ಯಾಂಕಿಗೆ ಜಮಾ ಆಗ್ತದೆ. ವಿದಿನ್ 4 PM, 4 ಗಂಟೆ ಒಳಗಡೆ ಬ್ಯಾಂಕಿಗೆ ಬಂದು ಡೆಪಾಸಿಟ್ ಮಾಡ್ತಾರೆ. ಅವತ್ತೇ ಬ್ಯಾಂಕ್ ಅದು ರನ್ ಮಾಡ್ತದೆ. ಅವತ್ತಿಲ್ಲದ್ರೆ ನೆಕ್ಸ್ಟ್ ಡೇ ಅದು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.